Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಿಂಧೂರ ಕಾರ್ಯಾಚರಣೆಯ ಯಶಸ್ವಿ ಕಾರ್ಯಾಚರಣೆಯ ಒಂದು ಅಂಗವಾಗಿ ಒಂದು ಕಾರ್ಯಕ್ರಮದಲ್ಲಿ ತಿರಂಗ ಯಾತ್ರೆಯಲ್ಲಿ ನಾವು ಮೊದಲಿಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ದೇಶಭಕ್ತರನ್ನ, ಈಗ ನಮ್ಮ ರೇವಣಸಿದ್ದೇವ ತಾಕೂರ್ ಹೇಳಿದ್ರು, ಅವ್ರು ಬಂದಾರ, ಇವ್ರು ಬಂದಾರ, ಹಂಗ್ ಬಂದಾರ, ಹಿಂಗ್ ಬಂದಾರ, ಉದ್ಯಮಗಳು ಬಂದಾರ, ದೇಶಭಕ್ತರಾಗ್ತೀವಿ. ಹಾಗಾಗಿ ಪ್ರತಿಯೊಬ್ಬ ದೇಶಭಕ್ತರಿಗೂ ನಮಸ್ಕರಿಸುತ್ತಾ, ನಮ್ಗೆಲ್ಲ ಗೊತ್ತಿರುವಂತೆ ಕಳೆದ ಒಂದು ತಿಂಗಳಿಂದ ಇಪ್ಪತ್ತೆರಡನೇ ತಾರೀಕು ಏನ್ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣ ಏರ್ಪಟ್ಟಿತ್ತು ಅಂತ. ಆದ್ರೆ ಈ ಒಂದು ಕಾರ್ಯಕ್ರಮದ ಮೂಲಕ ನಾನಾದ್ರೂ ಹೇಳಿಕೊಳ್ಳೋದೊಂದೇ, ಆ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ನಮ್ಮ ಮಾನವಿಯಲ್ಲಿ ಒಂದಲ್ಲ ಎರಡಲ್ಲ ಮೂರು ಭಾಗಗಳಾಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಅವತ್ರ ಪ್ರತಿಭಟನೆ ಮಾಡಿದ್ದು ಮೂರು ಭಾಗಗಳಾಗಿ, ಇವತ್ತು ವಿಜಯಯಾತ್ರೆ ಮಾಡ್ತಾ ಇರೋದು ಒಂದೇ ಭಾಗವಾಗಿ. ಮುಂದಿನ ದಿನಗಳಲ್ಲಿ ನಾಡು ನುಡಿ ದೇಶ ಅಂತ ಬಂದ್ರೆ ನಾವೆಲ್ಲರೂ ಇದೇ ತರ ಪ್ರತಿಭಟನೆ ಆಗ್ಲಿ, ಯಶಸ್ವಿ ಯಾತ್ರೆಗಳಾಗ್ಲಿ, ಅದು ಒಂದೇ ಆಗಿರ್ಲಿ ಅಂತ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತಾ, ಇವತ್ತು ಅನೇಕ ದೇಶಭಕ್ತರಿಗೆ ನಾವೆಲ್ಲ ಏನು ಗೌರವ ಸಮರ್ಪಣೆ ಮಾಡಿದ್ವಿ ಅಥವಾ ಏನು ಇದು ಮಾಡಿದ್ವಿ, ಶಾಂತಿಯನ್ನು ಕೋರಿದ್ವಿ. ಇಂತಹ ನಾವೆಲ್ಲ ವಿಚಾರ ಮಾಡ್ಬೇಕು. ಏನ್ ವಿಚಾರ ಮಾಡ್ಬೇಕು ಅಂತಂದ್ರೆ, ಈಗ ಸಿಂಧೂರು ಕಾರ್ಯಾಚರಣೆ ಕೂಡ ಮುಗಿದದ, ಆದ್ರೂ ಕೂಡ ನಾವ್ ಯಾಕೆ ರ್ಯಾಲಿಯನ್ನು ಮಾಡಿದ್ವಿ ಅಂತ. ಹಾಗಾಗಿ ಕೊನೆಯ ಮಾತನ್ನು ಒಂದೇ ಮಾತಲ್ಲಿ ಮುಗಿಸ್ಬಿಡ್ತೀನಿ. ಅನೇಕರಲ್ಲಿ ಪ್ರಶ್ನೆ ಕಾಡೋದೇನಪ್ಪಾ ಅಂತಂದ್ರೆ, ಸಿಂಧೂರು ಕಾರ್ಯಾಚರಣೆ ನಡೆದಿದ್ದೀವಲ್ಲ ದೂರದಲ್ಲಿ, ನಾವ್ ಯಾಕೆ ಈ ರ್ಯಾಲಿ ಮಾಡ್ಬೇಕು, ಇದರಿಂದ ಏನು ಲಾಭ ಅನ್ನೋದು ನಮ್ಮಲ್ಲಿ ಪ್ರಶ್ನೆ ಬಂದ್ರೆ, ನಮ್ಮಲ್ಲಿ ಪ್ರಶ್ನೆ ಬಂದ್ರೆ ಅದಕ್ಕೆ ಉತ್ತರ ಒಂದೇ, ನಮ್ಮಲ್ಲೂ ಕೂಡ ಅನೇಕ ಮನಸ್ಥಿತಿಗಳು ಏನದಪ್ಪ ಅಂತಂದ್ರೆ, ಸಮಾಜದಲ್ಲಿ ಘಾತಕ ಮನಸ್ಥಿತಿಯನ್ನ ಹುಟ್ಟು ಹಾಕುವ ಅಥವಾ ಚಿಗುರೊಡೆಯುವಂತಹ ಮನಸ್ಥಿತಿಗಳು ಬಹಳ ಅದಾವು. ನೀವು ನಿನ್ನೆ ನ್ಯೂಸ್ ಅನ್ನು ನೋಡುವಂತ ಸಂದರ್ಭದಲ್ಲಿ ಒಬ್ಬ ಯೂಟ್ಯೂಬರ್ ಆ ಪಾಕಿಸ್ತಾನಕ್ಕೆ ಬೇಹುಗಾರಿಕೆಯನ್ನು ಮಾಡ್ತಿದ್ದಂತ. ಅದರ ಅರ್ಥ ಇಷ್ಟೇ, ಅಂತಹ ನಮ್ಮಲ್ಲಿ ಅನೇಕ ಮನಸ್ಥಿತಿಗಳು ಕೂಡ ಆ ಇಲ್ಲಿ ಸಮಾಜಘಾತಕ ಮನಸ್ಥಿತಿಗಳು ನಮ್ಮಲ್ಲಿ ಕೂಡ ಸಹಜವಾಗಿರ್ತಾವ. ಇಲ್ಲಿ ನಾವು ಎಲ್ಲಾ ಜಾತಿ, ಜನಾಂಗ, ಧರ್ಮ, ಪಕ್ಷ, ಭೇದ ಎಲ್ಲವನ್ನು ಮರೆತು ನಾವು ಏನು ರ್ಯಾಲಿ ಮಾಡಿದ್ವಲ್ಲ, ಇವು ನಾವು ಏನ್ ಮಾಡಿದ್ವಿ ಅಂತಂದ್ರೆ ಸಮಾಜ ಘಾತಕ ಚಟುವಟಿಕೆಗಳನ್ನ ಚೂಟು ಹಾಕಿದಂತಹ ಒಂದು ಪ್ರಯತ್ನ ಈ ರ್ಯಾಲಿ ತೋರಿಸ್ಕೊಟ್ಟದ. ಹಾಗಾಗಿ ಇಂತಹ ರ್ಯಾಲಿಗಳನ್ನ ಮಾಡ್ಬೇಕನ್ನೋ ಮಾತನ್ನು ಮತ್ತೊಮ್ಮೆ ತಿಳಿಸ್ತಾ, ಬಂದಂತಹ ಎಲ್ಲ ದೇಶಭಕ್ತರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಶರಣ.
ದಿನ ಮಾನವಿಯಲ್ಲಿ ಸಿಂಧೂರ ಕಾರ್ಯಾಚರಣೆಯ ಯಶಸ್ವಿಗಾಗಿ ಮಾನವೀಯ ರಾಷ್ಟ್ರ ರಕ್ಷಣಾ ನಾಗರಿಕ ಸಮಿತಿ ಹಾಗೂ ಮಾಜಿ ಸೈನಿಕರು ಹಾಗೂ ಪಕ್ಷಾತೀತವಾಗಿ ಎಲ್ಲ ನಾಗರಿಕರು ಹಾಗೂ ಎಲ್ಲರ ವತಿಯಿಂದ ಏನಂದ್ರೆ ಇವತ್ತು ಮಾನವಿಯಲ್ಲಿ ತಿರಂಗ ಯಾತ್ರೆಯನ್ನು ಅಂಬೇಡ್ಕರ್ ಸರ್ಕಲ್ ನಿಂದ ನಮ್ಮ ವಾಲ್ಮೀಕಿ ಸರ್ಕಲ್ ವರೆಗೆ ಸುಮಾರು ಎರಡು ಕಿಲೋ ಎರಡೂವರೆ ಕಿಲೋಮೀಟರ್ ವರೆಗೆ ನಾವು ತಿರಂಗ ಯಾತ್ರೆಯನ್ನು ನಿರ್ವಹಿಸಿದೆವು. ಈ ಒಂದು ತಿರಂಗ ಯಾತ್ರೆಯಲ್ಲಿ ಮಾನ್ವಿ ತಾಲೂಕಿನ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ನಾವು ಈ ನಮ್ಮ ತಂಟೆಗೆ ಬಂದರೆ ಏನಾಗುತ್ತದೆ ಅಂತಕ್ಕಂಥದ್ದು ಸುಮಾರು ನಮ್ಮ ಭಾರತದ ಸೈನಿಕರು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ಒಳಗಡೆ ಏನಂತಂದ್ರೆ ಆ ಒಂದು ಪಾಪಿ ಪಾಕಿಸ್ತಾನಕ್ಕೆ ಏನಂತಂದ್ರೆ ನಾಟಕ ಹುಟ್ಟಿಸುವ ತರ ಮಾಡಿದರು. ಆದರೆ ನಾವು ಏಳನೇ ತಾರೀಕಿನ ದಿನ ಮಾಡಿರ್ತಕ್ಕಂಥದ್ದು ಕೇವಲ ನಮ್ಮ ಆತಂಕವಾದಿಯ ವಿರುದ್ಧವಾಗಿ ಏನಪ್ಪ ಅಂದ್ರೆ ಆತಂಕವಾದದ ಕಟ್ಟಡಗಳಿಗೆ ಮಾತ್ರ ನಾವು ಆ ಧ್ವಂಸದ ಕಾರ್ಯಾಚರಣೆಯನ್ನು ಮಾಡಲಾಗಿತ್ತು. ಆದರೆ ಏಳನೇ ತಾರೀಕು ಏನಪ್ಪ ಅಂದ್ರೆ ಆ ಒಂದು ಪಾಕಿಸ್ತಾನದವರು ಏನಪ್ಪ ಅಂದ್ರೆ ನಮ್ಮ ನಾಗರಿಕ ಸ್ಥಳಗಳ ಮೇಲೆ ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ಡ್ರೋನ್ಗಳನ್ನು ಅವರು ನಮಗೆ ಗೊತ್ತಿರಲಾರದಂತ ವ್ಯವಸ್ಥೆಯಲ್ಲಿ ಅವರು ಬಿಟ್ಟರು. ಆದರೆ ನಮ್ಮ ಏರ್ ಸ್ಟ್ರಿಪ್ ಯಾವ ರೀತಿ ಕೆಲಸ ಮಾಡಿತ್ತು ಅಂತಂದ್ರೆ ಅವರ ನಾನೂರರಿಂದ ನಾನೂರದ ಐವತ್ತು ಡ್ರೋನ್ಗಳನ್ನು ಒಂದು ಸಹ ನಮ್ಮ ಭಾರತ ನೆಲದಲ್ಲಿ ಬುಳ್ಳ ಬಳದ ಹಾಗೆ ಅದನ್ನು ತಿರುಗಿ ಅವರಿಗೆ ಮತ್ತೆ ಪುನಃ ಇದು ತಿರುಗೇಟು ಕೊಟ್ಟು ಪುನಃ ಏಳನೇ ತಾರೀಕು ರಾತ್ರಿ ಏನಂತಂದ್ರೆ ನಮ್ಮವರು ಆ ಒಂದು ಬಾ ಪಾಕಿಸ್ತಾನದ ಪೂರ ಏರ್ ಸ್ಟ್ರಾಪ್ ನಲ್ಲಿ ಇರ್ತಕ್ಕಂಥ ಹನ್ನೊಂದು ಏರ್ ಸ್ಟ್ರಾಪ್ಗಳನ್ನು ಹಾಗೂ ಈ ಒಂದು ವಿಮಾನದ ಇಳಿತಕ್ಕಂಥ ಎಲ್ಲ ಜಾಗಗಳನ್ನು ಧ್ವಂಸ ಮಾಡಿ ಈಗ ಒಂದು ಪಾಕಿ ಪಾಕಿಸ್ತಾನ ಪಾಕಿ ಪಾಕಿಸ್ತಾನ ಮಾತ್ರ ಅಲ್ಲ, ಅದು ಬೂದಿಸ್ಥಾನವಾಗಿ ಆಗಿದೆ ಅಂತಕ್ಕಂಥದ್ದು ಹೇಳಲು ನಾವು ಸಿದ್ಧರಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಪಾಕಿಸ್ತಾನ ಇದೇ ರೀತಿಯ ನಡೆಯನ್ನು ಮಾಡಿಕೊಂಡು ಹೋದಲ್ಲಿ ನಾವು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಮಾಜಿ ಸೈನಿಕರು ಆದರೂ ಚಿಂತಿಲ್ಲ, ನಾವು ಸಹ ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಇದು ಕಾರ್ಯಾಚರಣೆ ಆಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಯುದ್ಧ ಪ್ರಾರಂಭ ಆಯಿತು ಅಂತಂದ್ರೆ ಆ ಯುದ್ಧಕ್ಕೆ ಹೋಗಲು ನಾವೆಲ್ಲರೂ ಪಣ ತೊಟ್ಟು ನಿಲ್ಲುತ್ತೇವೆ ಅಂತಕ್ಕಂಥ ಈ ಒಂದು ಮಾತನ್ನು ತಮ್ಮೆಲ್ಲರ ಮುಖವಾಗಿ ನಾವು ಹೇಳುತ್ತಿದ್ದೇವೆ. ನಮ್ಮ ಭಾರತ ದೇಶ ಒಕ್ಕಟ್ಟಿನ ದೇಶ, ನಮ್ಮ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಇರ್ತಕ್ಕಂಥ ನಮ್ಮ ಭಾರತ ದೇಶವನ್ನು ಯಾವತ್ತಿಗೂ ನಮ್ಮ ಸೈನಿಕ ಬರಬಾರ್ದು ಅಂತೇಳಿ ಇಡೀ ವಿಶ್ವಕ್ಕೆ ಒಂದು ಭಾರತದ ದಿವ್ಯ ದರ್ಶನವನ್ನು ನಮ್ಮ ಭಾರತ ಸೈನ್ಯ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದು ಹೇಳ್ತಿದ್ದೇವೆ.
ಮಾನ್ವಿ ಮಾಜಿ ಸೈನಿಕ, ಕರ್ನಾಟಕ ರಾಜ್ಯ ಮಾಜಿ ಸೈನಿಕರ ಪ್ರಧಾನ ಕಾರ್ಯದರ್ಶಿ, ರಾಯಚೂರು ಜಿಲ್ಲೆ. ಈ ಮೂಲಕ ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಈ ಸಾರಿ ಬರೀ ಏಳು ತಾಸಿನಲ್ಲಿ ಧ್ವಂಸ ಮಾಡಿದ್ದೀವಿ, ಬರೀ ಇಪ್ಪತ್ತೈದು ನಿಮಿಷದಲ್ಲಿ. ಇನ್ನು ಮುಂದೆ ನಮ್ಮ ದೇಶದ ತಂಟೆಗೆ ಬಂದ್ರೆ ನಾವು ಬರೀ ಉಗ್ರವಾದಿ ತಾಣಗಳನ್ನ ನಾಶ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ದೇಶದಲ್ಲಿರ್ತಕ್ಕಂಥ ಉಗ್ರವಾದಿಗೆ ಒಂದು ಬೆಂಬಲ ಕೊಡ್ತಿರ್ತಕ್ಕಂಥ ಈ ರಾಜಕೀಯ ಮುಖಂಡರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಪಾಪಿ ಪಾಕಿಸ್ತಾನದ ಪರವಾಗಿ ಯಾವುದೇ ರೀತಿಯ ಹೇಳಿಕೆ ಕೊಡಬೇಡ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈ ನಾಗರಿಕ ಸಮಿತಿಯ ಒಂದು ಸಂಚಾಲಕನಾಗಿ ಇವತ್ತು ಮಾನ್ವಿ ನಗರದಲ್ಲಿ ತಿರಂಗ ಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಇವತ್ತು ಇದರ ಉದ್ದೇಶ ಇಷ್ಟೇ, ಆಪರೇಷನ್ ಸಿಂಧೂರ, ಆಪರೇಷನ್ ಅಂದ್ರೆ ನಮ್ಮ ಭಾರತ ದೇಶದ ಸಿಂಧೂರವನ್ನ ಅಳಿಸಿ ಹಾಕಿರ್ತಕ್ಕಂತಹ ಆ ಪಾಕಿಸ್ತಾನಕ್ಕೆ ಅತ್ಯಂತ ಉಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟು, ಇವತ್ತು ಜಗತ್ತಿನಲ್ಲಿ ಭಾರತ ದೇಶ ಹೆಂಗಿದೆ ಅಂದ್ರೆ ವಿಶ್ವದಲ್ಲಿ ನಾವು ಹಿರಿಯಣ್ಣನಾಗಿ ಇರ್ತಕ್ಕಂಥ ರೀತಿಯಲ್ಲಿ ನಾವು ನಾವು ತೋರಿಸಿದ್ದೇವೆ. ನಮ್ಮ ದೇಶದ ಜನರಿಗೆ ಏನಾದರೂ ನೀವು ಹೋರಾಟ ಮಾಡಲಿಕ್ಕೆ, ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಬಂದ್ರೆ ನಾವು ಸುಮ್ಮನೆ ಇರೋರಲ್ಲ. ನಾವು ನಿಮಗೆ ಸರಿಯಾದ ಪಾಠವನ್ನು ಕಲಿಸಿಕೊಡ್ತೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.